Hi friends, welcome to Bharathi beautician channel. ನಾನಿವತ್ತು ನಿಮಗೆ ಬೆಳ್ಳಿ ಐಟಮ್ಸ್ನ ಹೇಗೆ ತೊಳೆಯೋದು ಈಸಿಯಾಗಿ ಒಂದು ಲಿಕ್ವಿಡಿಂದ ಐದೇ ನಿಮಿಷದಲ್ಲಿ ಹೇಗೆ ತೊಳೆಯೋದು ಅಂತ ಹೇಳ್ಕೊಡ್ತೀನಿ. ಇದು ನಾನು ಸುಮಾರು ಎಂಟು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ಇದರಿಂದ ಬೆಳ್ಳಿ ಐಟಮ್ಗಳಿಗೆ ಏನೇ ಡ್ಯಾಮೇಜ್ ಆಗಲ್ಲ, ಹಾಗೆ ಸ್ಕ್ರ್ಯಾಚ್ಗಳು ಕೂಡ ಆಗಲ್ಲ, ತುಂಬ ನೀಟಾಗಿರುತ್ತೆ. ಐದೇ ನಿಮಿಷದಲ್ಲಿ ತೊಳಿಬೋದು. ಇದು ಆಲ್ಮೋಸ್ಟ್ ಕೆಲವರಿಗೆ ಗೊತ್ತಿದೆ, ಅವರೆಲ್ಲ ಆಲ್ರೆಡಿ ಯೂಸ್ ಮಾಡ್ತಾ ಇರ್ತಾರೆ. ಅಕಸ್ಮಾತ್ ಯಾರಿಗೆಲ್ಲ ಗೊತ್ತಿಲ್ಲ, ಅವರು ಹಬ್ಬದ ಸಮಯದಲ್ಲಿ ಅಥವಾ ನಾರ್ಮಲ್ಲಿ ವಾರಕ್ಕೊಮ್ಮೆ ತೊಳಿತಾ ಇರ್ತೀರ, ಅಯ್ಯೋ ಅದೊಂದು ದೊಡ್ಡ ಕೆಲಸ ಅನ್ನೋ ಥರ ಹೆಣ್ಮಕ್ಳು ತುಂಬ ಅನಿಸ್ತಾ ಇರುತ್ತೆ. ಸೊ ನಾನು ಇವತ್ತು ಹೇಳ್ಕೊಡೋದು ಜಸ್ಟ್ ಐದೇ ನಿಮಿಷದಲ್ಲಿ ನೀವೊಂದು ತುಂಬ ಪಾತ್ರೆಗಳು, ಬೆಳ್ಳಿ ಪಾತ್ರೆಗಳು, ದೇವ್ರ ವಿಗ್ರಹಗಳು ಏನೇ ಇದ್ದರೂ ಕೂಡ ಐದು ನಿಮಿಷದಲ್ಲಿ ತೊಳೆದಾಕ್ಬೋದು. ಆ ಥರದ್ದೊಂದು ಒಂದು ಲಿಕ್ವಿಡು ಮತ್ತು ಹೇಗೆ ತೊಳೆಯೋದು ಅಂತ ತೋರಿಸ್ಕೊಡ್ತೀನಿ. ಆದರೆ ಯಾರೆಲ್ಲ ನನ್ನ ಚಾನಲ್ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇದರಿಂದ ನಿಮ್ಗೆ ಏನು ಕೂಡ ಖರ್ಚಾಗಲ್ಲ. ಹಾಗೆ ಯೂಟ್ಯೂಬಲ್ಲಿ ಯಾರೇ ಹೊಸಬ್ರು ಕಷ್ಟಪಟ್ಟು ಇದು ವಿಡಿಯೋ ಮಾಡಿದ್ದಾರೆ ಅಂದರೆ ಅದು ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ಈಸಿ ಇಲ್ಲ ಇದು ಮಾಡೋದು. ಎರಡು ಒಂದು ಐದಾರು ವೀಡಿಯೋಗಳು ಮಾಡಬೇಕು, ಮತ್ತು ಅದನ್ನೆಲ್ಲ ಎಡಿಟ್ ಮಾಡೋ ವಾಯ್ಸ್ ಕೊಡಬೇಕು, ಜಾಯಿನ್ ಮಾಡಿ ತುಂಬಾ ಕೆಲಸ ಇರುತ್ತೆ. ಕಷ್ಟಪಟ್ಟು ಮಾಡಿರ್ತೀವಿ. ಅಟ್ಲೀಸ್ಟ್ ನೋಡಿದ ತಕ್ಷಣ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ನಾನು ಬೆಳ್ಳಿ ಐಟಮ್ಸ್ನ ಹೇಗೆ ತೊಳೆಯೋದು ಅಂತ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ, ಕಲ್ತ್ಕೊಳ್ಳಿ.
ನೋಡಿ ಎಷ್ಟು ಕಪ್ಪಾಗಿದೆ ಬೆಳ್ಳಿ ಪಾತ್ರೆ, ತುಂಬ ದಿನ ಆಗಿದೆ ನಾನು ತೊಳೆದು. ಸೊ ನೋಡಿ ಎಷ್ಟು ಕಪ್ಪಾಗಿದೆ. ಇದನ್ನು ಉಜ್ಜೋಕ್ಕೆ ಅಂತ ಹೋದರೆ ಸಿಕ್ಕಾಪಟ್ಟೆ ಸಮಯ ಬೇಕಾಗುತ್ತೆ. ಸೊ ಇದು ಒಂದೇ ಒಂದು ಲಿಕ್ವಿಡಿಂದ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿಲ್ಲದೆ ಇದ್ದವ್ರು ನೋಡ್ಕೊಳ್ಳಿ. ನೋಡಿ ತುಂಬ ಕಪ್ಪಾಗಿದೆ. ಜಸ್ಟ್ ಐದೇ ನಿಮಿಷದಲ್ಲಿ ಅದೆಷ್ಟೇ ದೇವ್ರ ಪಾತ್ರೆಗಳಿದ್ದರು ನಿಮ್ಮ ಮನೆಯಲ್ಲಿ, ವಿಗ್ರಹಗಳಿದ್ದರೂ ಕೂಡ, ಯಾವುದೇ ಇದ್ದರೂ ದೇವ್ರ ಪೂಜೆ ಸ ಮನೆಯಲ್ಲಿ, ಸೊ ಅಷ್ಟನ್ನು ನೀವು ಐದು ನಿಮಿಷದೊಳಗಡೆ ತೊಳಿಬೋದು. ನೋಡಿ ಒಂದೇ ಒಂದು ಸ್ಪೂನ್ ಹಾಕೋತೀನಿ ಇಷ್ಟಕ್ಕೆ,
ಒಂದೇ ಸ್ಪೂನ್ ಸಾಕು.
ನಾನು ಈ ಲಿಕ್ವಿಡ್ನ almost seven eight years eight years ಮೇಲೇ ಆಗಿದೆ ಯೂಸ್ ಮಾಡ್ತಾಯಿದ್ದೀನಿ. ಯಾವುದು ದೇವ್ರ ಪಾತ್ರೆ ಇದರಿಂದ ಏನೂ ಹಾಳಾಗಿಲ್ಲ. ಹಾಗೆ ನೋಡಿ ಒಂದು ಸ್ಪಾಂಜ್ ತೊಗೊಳ್ಳಿ, ಚಿಕ್ಕದೊಂದು ಸ್ಪಾಂಜ್ ಇಷ್ಟೇ ಸಾಕು. ಹತ್ತಿ ಇಲ್ಲ ಹತ್ತಿ ತೊಗೊಳ್ಳಿ, ಹತ್ತಿಗಿಂತ ಸ್ಪಾಂಜ್ ಬೆಸ್ಟು.
ನೋಡಿ ಇಷ್ಟು ಒಂದು ಡ್ರಾಪ್ ಹಚ್ಕೊಂಡು
ಜಸ್ಟ್ ಹಿಂಗೆ ಸವರಬೇಕಷ್ಟೇ. ನೋಡಿ ಈ ಥರ ಉಜ್ಜೋದೇ ಬೇಡ, ಒಂದು ಚೂರು ದೇವ್ರ ಪಾತ್ರೆಗಳು ಸೌದೋಗಲ್ಲ. ಬೇರೆದ್ರಲ್ಲೆಲ್ಲ ಉಜ್ಜಬೇಕು, ಬೆಳ್ಳಗಾಗಬೇಕು, ಅಥವಾ ಸಂದಿಲೆಲ್ಲ ಕುತ್ಕೊಂಡಿದೆ ಅಲ್ಲಿ ತೆಗಿಯೋಕ್ಕಾಗ್ತಾಯಿಲ್ಲ, ಎಷ್ಟು ಒದ್ದಾಡ್ತೀರ ಹೆಣ್ಮಕ್ಳು. ವಾರದ ದಿನ ಬಂತು ಅಂದರೆ ಇದೇ ಒಂದು ದೊಡ್ಡ ಕೆಲಸ ಆಗೋಗ್ಬಿಡುತ್ತೆ. ಸೊ ನೀವು ಟಿ ವಿ ನೋಡ್ಕೊಂಡು ಕುತ್ಕೊಂಡು ಇದನ್ನು ಇಟ್ಕೊಂಡು ಮಾಡಿದ್ರೆ ಜಸ್ಟ್ ಐದು ಕರೆಕ್ಟಾಗಿ ಐದು ನಿಮಿಷದಲ್ಲೇ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಐದು ನಿಮಿಷದಲ್ಲೇ ಮುಗ್ದೋಗುತ್ತೆ ವೀಡಿಯೋ. ಐದು ನಿಮಿಷದಲ್ಲಿ ಜಸ್ಟ್ ಹಚ್ಚಿದ್ರೆ ಸಾಕು, ಉಜ್ಜೋದೇ ಬೇಡ, ನೀಟಾಗಿ ಈ ಥರ ಹಚ್ಕೋಬೇಕಷ್ಟೇ, ಹಚ್ಚಿದ್ರೆ ಸಾಕು.
ನೋಡಿ ಜಸ್ಟ್ ಹಚ್ಚಿದ್ದೀನಿ ಅಷ್ಟೇ, ಇಷ್ಟಕ್ಕೆ ಎಷ್ಟು ನೀಟಾಗಿದೆ.
ಒಂದು ಚೂರು ಕೂಡ ಸವಿಯೋದೇ ಇಲ್ಲ ಪಾತ್ರೆ. ಎಷ್ಟು ವರ್ಷಗಳಾದರೂ ನೀವು ಶೋರೂಮಿಂದ ಹೇಗೆ ತೊಗೊಂಬಂದಿರ್ತೀರ ದೇವ್ರ ಪಾತ್ರೆ ಅದೇ ಥರ ಇರುತ್ತೆ, ಒಂದು ಸ್ಕ್ರ್ಯಾಚ್ ಕೂಡ ಆಗಲ್ಲ. ಸ್ಪಾಂಜಿಂದ ಕ್ಲೀನ್ ಮಾಡ್ತಾರೆ ಇದರಿಂದ ನೋಡಿ ಎಷ್ಟು ಚೆನ್ನಾಗಾಯಿತು. ನೋಡಿ ಈಗ ಉಜ್ಜಿದ ತೊಳ್ಕೊಂಬಿಡಿ ನೀವು, ಅದನ್ನು ಇಡೋಕೆ ಹೋಗ್ಬಿಡಿ.
ತಕ್ಷಣವೇ ಇಮಿಡಿಯೇಟ್.
ಒಂದು ಸಾರಿ ಈ ಥರ ಸಿಂಪಲಾಗಿ ತೊಳ್ಕೊಂಡ್ರೆ ಸಾಕು, ಆಮೇಲೆ ಮತ್ತೆ ಇನ್ನೊಂದು ಸಾರಿ ನೀಟಾಗಿ ತೊಳ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಾಯಿತು, ತುಂಬ ನೀಟಾಗಿ ಹೋಗಿದೆ ನೋಡಿ. ನೀವೇ ನೋಡಿದರೆ ಫಸ್ಟ್ ಹೇಗಿತ್ತು ಅಂತ. ಹಾಗೆ ಒಂದೊಂದೇ ತೊಳೆದಿಟ್ಕೊಂಬಿಡಿ, ಒಂದೊಂದು ಆದ ತಕ್ಷಣ ತೊಳ್ಕೊಬೇಕು. ಮತ್ತೆ ಒಂದು ಸರಿ ಲಾಸ್ಟಿಗೆ ನೀಟಾಗಿ ತೊಳ್ಕೊಳ್ಳೋಣ. ನೋಡಿ ನೀಟಾಗಿ ತೊಳ್ಕೊಂಡಿದ್ದೀನಿ. ಮತ್ತೆಲ್ಲ ಪಾತ್ರೆಗಳು ಕ್ಲೀನ್ ಆದಮೇಲೆ ಇನ್ನೊಂದು ಸರಿ ತೊಳ್ಕೊಬೋದು. ನೋಡಿ ಈ ಥರ ಹಚ್ಚೋದಷ್ಟೇ, ಉಜ್ಜೋ ಹಾಗೆ ಇಲ್ಲ. ಚಿಕ್ಕ ಮಕ್ಳ ಕೈಲಿ ಇದನ್ನು ಕೊಟ್ಬಿಟ್ಟು ತೊಳೀರಪ್ಪ ಐದು ನಿಮಿಷ ಅಂತ ಇದು ಕೊಟ್ಟರೆ ಸಾಕು, ಐದು ನಿಮಿಷಕ್ಕೆ ಎಷ್ಟು ದೇವ್ರ ಪಾತ್ರೆ ಇದು ಎಷ್ಟು ನೀಟಾಗಿ ತೊಳೆದಿಟ್ಬಿಡ್ತಾರೆ. ಅದರಲ್ಲೂ ಹಬ್ಬಗಳಲ್ಲಿ ಅಥವಾ ವರಲಕ್ಷ್ಮಿ ಪೂಜೆ ಸಮಯದಲ್ಲಂತೂ ತುಂಬಾ ಕಷ್ಟ. ಕೆಲವರಂತೂ ಕೆ ಜಿಗಟ್ಟಲೆ ಇಟ್ಕೊಂಡಿರ್ತಾರೆ ಮನೇಲಿ, ಅವ್ರಿಗಂತೂ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ, ಅದೇ ಒಂದು ದೊಡ್ಡ ಕೆಲಸ ಆಗಿಬಿಡುತ್ತೆ. ಅದರಲ್ಲೂ ಕೂಡ ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಬೇರೆ ಏನಾದರೂ ಹಾಕ್ಕೊಂಡು ವಿಗ್ರಹಗಳ ಸಂಧಿಯಲ್ಲಿರೋದು ಅಥವಾ ಈ ದೇವ್ರದ್ದು ಕುಂಕುಮದ ಭರಣಿ ಅಥವಾ ದೀಪದಲ್ಲಿ ಸಂಧಿಯಲ್ಲಿರೋದೆಲ್ಲ ಅಷ್ಟು ಈಸಿಯಾಗಿ ಹೋಗಲ್ಲ. ಸೊ ನೋಡಿ ಇದು ಸ್ಪಾಂಜ್ ಸಂಧಿಯಲ್ಲಿದೆ, ಒಂಚೂರು ಹಿಂಗೆ ಅಂದರೆ ಸಾಕು ನೋಡಿ ಹೊರಟೋಗುತ್ತೆ. ನಾನು ತುಂಬ ವರ್ಷಗಳು ಆಲ್ಮೋಸ್ಟ್ ಏಯ್ಟ್ ಇಯರ್ಸ್ ಆಗಿದೆ ಅವಾಗಿಂದ ಯೂಸ್ ಮಾಡ್ತಾಯಿದ್ದೀನಿ, ಒಂದು ಚೂರು ಹಾಳಾಗಿಲ್ಲ. ವಾರಕ್ಕೊಮ್ಮೆ ಅಥವಾ ನಿಮಗೆ ಎಷ್ಟು ದಿನಕ್ಕೊಂದ್ಸರಿ ತೊಳೆಯೋ ಅಭ್ಯಾಸ ಇದೆ, ಜಸ್ಟ್ ಒಂದೇ ಸ್ಪೂನ್ ಲಿಕ್ವಿಡಲ್ಲಿ ಇಷ್ಟೆಲ್ಲ ಕ್ಲೀನ್ ಆಗುತ್ತೆ, ತುಂಬ ಸಮಯ ಸೇವ್ ಆಗುತ್ತೆ. ಅದರಲ್ಲೂ ಕೆಲಸ ಮಾಡೋ ಹೆಣ್ಮಕ್ಳು ಹೊರಗಡೆ ಹೋಗ್ತಾರೆ, ಅವ್ರಿಗೂ ಕೂಡ ಸಮಯ ಸೇವ್ ಆಗುತ್ತೆ. ಕೆಲವ್ರ ಮನೇಲಿ ಪಾಪ ವಯಸ್ಸಾಗಿರೋರು ತೊಳಿತಾ ಇರ್ತಾರೆ ದೇವ್ರ ಪಾತ್ರೆಗಳು, ಸೊ ಅವ್ರಿಗೆ ನೀಟಾಗಿ ತೊಳೆಯೋಕೆ ಬರೋಲ್ಲ. ಅದು ಹಾಗೆ ಅರ್ಧಂಬರ್ಧ ಬ್ಲ್ಯಾಕ್ ಬ್ಲ್ಯಾಕ್ ಗಲೀಜು ಉಳಿಸಿ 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 ಆ ವಿಗ್ರಹದ ಕಲ್ಲರ್ಗಳೇ ಚೇಂಜ್ ಆಗೋಗ್ಬಿಟ್ಟಿರುತ್ತೆ. ಬೆಳ್ಳಿ ಪಾತ್ರೆಗಳು ಅಂತಲೇ ಅನಿಸಲ್ಲ, ಆ ಥರ ಚೇಂಜ್ ಆಗಿರುತ್ತೆ. ಸೊ ಅವ್ರಿಗೂ ಕೂಡ ನೋಡಿ ಹೇಳ್ಕೊಟ್ಟು ಈ ಥರ ಒಂದು ಲಿಕ್ವಿಡ್ ತಂದು ಕೊಟ್ಬಿಡಿ, ನೀಟಾಗಿ ತೊಳೆದ್ಬಿಟ್ಟು ನೀವು ಡ್ಯೂಟಿಯಿಂದ ಬರೋಷ್ಟ್ರೊಳಗೆ ನೀಟಾಗಿ ಕ್ಲೀನ್ ಮಾಡಿಟ್ಟಿರ್ತಾರೆ. ಜಸ್ಟ್ ಹಚ್ಬಿಡಿ ಸಾಕು, ಉಜ್ಜೋದೇ ಬೇಡ, ಈ ಥರ ಹಚ್ಕೊಂಡ್ರೆ ಸಾಕು.
ನೋಡಿ, ಒಂದೊಂದು ಆದ ತಕ್ಷಣವೇ ತೊಳ್ಕೊಳ್ಳಿ. ನಾನು
ಒಂದು ಬೌಲಲ್ಲಿ ನೀರು ಇಟ್ಕೊಂಡಿದ್ದೀನಿ.
ಜಸ್ಟ್ ಒಂದೊಂದು ಉಜ್ಜಿದ ತಕ್ಷಣ
ಸ್ವಲ್ಪ ತೊಳ್ಕೊಂಡು ಪಕ್ಕ ಮಾಡ್ಕೋತೀನಿ. ಮತ್ತು ಕೊನೆಯಲ್ಲಿ ಒಂದು ಸರಿ ಎಲ್ಲನೂ ಒಟ್ಟಿಗೆ ತೊಳ್ಕೊಂಬಿಡ್ತೀನಿ. ನೋಡಿ, ದೀಪ ಕೂಡ ಎಷ್ಟು
ಕಪ್ಪಾಗಿದೆ ನೋಡಿ. ಜಸ್ಟ್ ಈ ಥರ ಹಚ್ಚಿದ್ರೆ ಸಾಕು.
ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ನಾನು ಹೇಳಿದ್ನಲ್ಲ, ತುಂಬ ದಿನದ ವರ್ಷಗಳಿಂದ ಯೂಸ್ ಮಾಡ್ತಾಯಿದ್ದೀನಿ. ಸೊ ಒಂದು ಚೂರು ಏನೂ ಆಗಿಲ್ಲ. ಕೆಲವರು ಅನ್ಕೋತಾರೆ ಈ ಲಿಕ್ವಿಡಲ್ಲಿ ಏನೋ ಇರುತ್ತೆ, ಹಾಳಾಗ್ಬಿಡುತ್ತೆ ಬೆಳ್ಳಿ ಎಲ್ಲ. ಏನೂ ಹಾಳಾಗಿಲ್ಲ, ತುಂಬ ಚೆನ್ನಾಗಿದೆ ನೋಡಿ. ಎಲ್ಲ ಆಯಿತು ಆಲ್ಮೋಸ್ಟು. ನಾನು ಬೆಳಗ್ಗೆ ನೋಡಿ ದೇವ್ರ ವಿಗ್ರಹಗಳು. ಅಕಸ್ಮಾತ್ ಇನ್ನೂ ಸಂಧಿಯಲ್ಲಿ ಏನಾದರೂ ವಿಗ್ರಹದಲ್ಲಿ ಏನಾದರೂ ಗಲೀಜಿದೆ, ಕಪ್ಪಗಾಗಿದೆ ಅಂದರೆ, ನಮ್ಮ ಮನೇಲಿ ಆ ಥರ ಏನಾಗಿಲ್ಲ, ಚೆನ್ನಾಗಿದೆ. ಆಗಿರೋರು ಏನು ಮಾಡಿ, ಒಂದು ಟೂತ್ ಬ್ರಷ್, ಹೊಸದು ಒಂದು ಬ್ರಷ್ ತೊಗೊಂಡು ಬ್ರಷಲ್ಲಿ ಲಿಕ್ವಿಡ್ನ ಅದ್ಬಿಟ್ಟು ಹಿಂಗೆ ಮಾಡಿದ್ರೆ ಹೋಗುತ್ತೆ. ಗೊತ್ತಿರೋರು ಮಾಡ್ತಾ ಇರ್ತೀರ ಆಲ್ರೆಡಿ, ಗೊತ್ತಿಲ್ಲದೆ ಇದ್ದವ್ರು ದಯವಿಟ್ಟು ಇದನ್ನು ಸ್ಟಾರ್ಟ್ ಮಾಡಿ. ನಿಮಗೆ ಗೊತ್ತೇ, ನೀವು ನೋಡಿದ ತಕ್ಷಣ ನಿಮಗೆ ಶಾಕ್ ಆಗ್ತೀರಾ, ನಮ್ಮ ಮನೆ ದೇವ್ರ ಪಾತ್ರೆಗಳು ಈ ಥರ ಇದ್ದಿದ್ದು ಈ ಥರ ಆಗಿದೆ ಅಂತ. ಅದು ಐದೇ ನಿಮಿಷದಲ್ಲಿ, ಐದೇ ನಿಮಿಷದಲ್ಲಿ ಇಷ್ಟೆಲ್ಲ ಆಗುತ್ತೆ ನೋಡಿ. ವಿಗ್ರಹ ನೋಡಿ ಎಷ್ಟು ಚೆನ್ನಾಗಾಗಿದೆ
ನೋಡಿ. ಆಲ್ಮೋಸ್ಟ್ ಎಲ್ಲ ತೊಳೆದಾಯಿತು. ನಾನು
ನೀಟಾಗಿ ತೊಳ್ಕೊಂಡಿದ್ದೀನಿ.
ತುಂಬ ಕ್ಲೀನಾಗಿದೆ.
ಮುಂಚೆ ಇದ್ದಿದ್ದಕ್ಕೂ ಇವಾಗನೂ ಎಷ್ಟು ಡಿಫ್ರೆನ್ಸ್ ಇದೆ ನೋಡ್ಕೊಳ್ಳಿ.
ನೋಡಿ, ಇದಕ್ಕೆ ಯೂಸ್ ಮಾಡೋದು ಇದೊಂದೇ
ಲಿಕ್ವಿಡ್ ತೊಗೋಬೇಕು. ಇದು ಗಂದಿಗೆ ಅಂಗಡಿಯಲ್ಲಿ ಸಿಕ್ಕತ್ತೆ, ತೋರಿಸ್ತೀನಿ ನೋಡಿ. ಲಿಕ್ವಿಡ್ ತೊಗೊಂಡು
ನೋಡಿ, ಇದು ನೀಟಾಗಿ ನೋಡ್ಕೊಳ್ಳಿ. ಇದನ್ನು ತಗೊಂಡು
ತೊಗೊಂಡು ನಿಮ್ಮ ದೇವ್ರ ಪಾತ್ರೆಗಳು ಹೊಸದಾಗಿರುತ್ತೆ ಯಾವಾಗ ನೋಡಿದ್ರು ಆ ಥರ ಇಟ್ಕೊಳ್ಳಿ ಫ್ರೆಂಡ್ಸ್. Thank you ಎಲ್ಲರಿಗೂ. ನಾನು ನಿಮ್ಮ Bharathi beautician ಮತ್ತೊಂದು ಬ್ಯೂಟಿ ಟಿಪ್ಸ್ನೊಂದಿಗೆ ಬರ್ತೀನಿ. Thank you ಎಲ್ಲರಿಗೂ.